ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಸೀರೆಯನ್ನು ಕುರ್ತಿಯನ್ನಾಗಿ ಕನ್ವರ್ಟ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಸ್ಟಿಚಿಂಗ್ ಮಾಡಿದ್ದೇನೆ. ಇದು ವಿ ಶೇಪ್ ಕಾಲರ್ ನೆಕ್ನ ಕುರ್ತಿ ನೋಡ್ಬೋದು. ಹಾಗೆ ಇಲ್ಲಿ ನಾನು ಸ್ಯಾಟಿನ್ ಫುಟ್ ಸ್ಟಿಚ್ಚನ್ನು ಬಳಸ್ಕೊಂಡು ಎಂಬ್ರಾಯ್ಡ್ರಿ ಮಾಡಿದ್ದೇನೆ, ಅದು ಮಷಿನ್ ಎಂಬ್ರಾಯ್ಡ್ರಿ. ಹೀಗೆ ಲೇಸನ್ನು ಕೊಟ್ಕೊಂಡು ಈ ರೀತಿ ಪ್ಲೇಟ್ಸನ್ನು ಕೊಟ್ಬಿಟ್ಟು ಕುರ್ತಿಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾವೀಗ ಹಿಂದ್ಗಡೆ ಪಾರ್ಟನ್ನು ಕೂಡ ನೋಡ್ಬೋದು. ಈ ರೀತಿಯಾಗಿ ಕಾಲರ್ ನೆಕ್ಕನ್ನು ಸ್ಟಿಚನ್ನು ಮಾಡಿದ್ದೇನೆ. ಸೊ ಸ್ಲೀವ್ಸ್ಗೂ ಕೂಡ ಎಕ್ಸ್ಟ್ರಾ ಒಂದು ಕ್ಲಾತನ್ನು ಅಟ್ಯಾಚ್ ಮಾಡಿ ಈ ರೀತಿಯಾಗಿ ಸ್ಟಿಚನ್ನು ಮಾಡ್ಕೊಂಡಿದ್ದೇನೆ. ಸ್ಟಿಚ್ ಮಾಡುವುದಕ್ಕಾಗಿ ಮೂರು ಮೀಟರ್ ಕ್ರೇಪ್ ಕ್ಲಾತ್ಗಳನ್ನು ಲೈನಿಂಗಿಗಾಗಿ ಬಳಸಿದ್ದೇನೆ. ಹಾಗೆ ಮೂರು ಮೀಟರ್ ಸೀರೆಯ ಭಾಗಗಳನ್ನು ಕೂಡ ತೆಗೆದುಕೊಂಡಿದ್ದೇನೆ. ನೋಡಿ, ಈ ರೀತಿಯಾಗಿ ಏಳು ಇಂಚು ಶೋಲ್ಡರ್ ಹಾಗೂ ಏಳು ಇಂಚು ಆರ್ಮ್ ಹೋಲ್, ಎಂಟು ಪಾಯಿಂಟ್ ಐದು ಹಾಗೂ ಒಂದು ಇಂಚು ಎಕ್ಸ್ಟ್ರಾ ಚೆಸ್ಟು, ಏಳು ಪಾಯಿಂಟ್ ಐದು ವೆಸ್ಟು, ಹಾಗೆ ಒಂದು ಇಂಚು ಎಕ್ಸ್ಟ್ರಾ ವೆಸ್ಟ್ಗಾಗಿ ತೆಗೆದುಕೊಳ್ಳಿ ಎಕ್ಸ್ಟ್ರಾ ಸ್ಟಿಚಿಂಗಿಗೆ. ಇಲ್ಲಿ ಏಳು ಇಂಚು ಆರ್ಮ್ ಹೋಲ್ಗಳನ್ನ ಯಾಕೆ ತೆಗೆದುಕೊಂಡಿದ್ದೇನೆ ಅಂತಂದರೆ, ಒಂದು ಇಂಚು ನಾವು ಶೋಲ್ಡರ್ ಡೌನ್ ಮಾಡಬೇಕು. ಯಾಕೆ ಅಂತಂದರೆ ಇದು ವಿ ಶೇಪ್ ಕಾಲರ್ ನೆಕ್ ಆಗಿರೋದ್ರಿಂದ. ಈಗ ನೋಡಿ, ಈ ರೀತಿಯಾಗಿ ಕರ್ವ್ ಶೇಪ್ ಮಾಡಿಕೊಂಡು ಆರ್ಮ್ ಹೋಲನ್ನು ಶೇಪ್ ಮಾಡಿಕೊಳ್ಳೋಣ. ಹಾಗೆ ಇಲ್ಲಿ ಮೂರು ಇಂಚು ತೆಗೆದುಕೊಂಡು ನೆಕ್ ನೆಕ್ ಸಲುವಾಗಿ ಟೆನ್ ಇಂಚನ್ನು ತೆಗೆದುಕೊಂಡು ಹಾಗೆ ಜೀರೋ ಪಾಯಿಂಟ್ ಫೈವ್ ಇಂಚನ್ನು ತೆಗೆದುಕೊಂಡು ಅದನ್ನು ಸೇರಿಸ್ಕೊಳ್ಳಿ. ಈ ರೀತಿಯಾಗಿ ಸೇರಿಸ್ಕೊಂಡು ಅದನ್ನು ನೀಟಾಗಿ ನೋಡಿ, ಬ್ಯಾಕ್ ಸೈಡು ಹಾಗೆ ಫ್ರಂಟ್ ಸೈಡು. ಬ್ಯಾಕ್ ಸೈಡ್ ಕೂಡ ಮೂರು ಇಂಚು ಇಟ್ಕೊಂಡು ಒಂದು ಇಂಚು ಇಟ್ಕೊಂಡ್ರೆ ಸಾಕಾಗುತ್ತೆ. ಯಾಕೆಂತಂದರೆ ಇದು ಕಾಲರ್ ನೆಕ್ ಆಗಿರೋದ್ರಿಂದ ರೌಂಡ್ ಶೇಪ್ ಮಾಡಿ ಅದನ್ನು ಕಟ್ ಮಾಡ್ಕೋಬೇಕು. ಸೊ ಈಗ ನೋಡಿ, ನಾನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಪಕ್ಕಕ್ಕಿಟ್ಟು ಈಗ ಬ್ಯಾಕ್ ಸೈಡನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಆರ್ಮ್ ಹೋಲನ್ನು ಕೂಡ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಸ್ಟಿಚನ್ನು ಮಾಡ್ಕೊಂಡಿದ್ದೇನೆ. ನೋಡಿ, ನಾವೀಗ ಕಾಲರಿಗೋಸ್ಕರ ಮೆಸರ್ಮೆಂಟನ್ನು ತಗೊಳ್ಳೋಣ. ಈ ರೀತಿಯಾಗಿ ನಾವು ಮೆಸರ್ ಮಾಡ್ಕೊಳ್ಬೇಕು. ಪೂರ್ತಿಯಾಗಿ ಫ್ರಂಟ್ ನೆಕ್ಕಿಂದ ಹಿಡಿದು ಬ್ಯಾಕ್ ನೆಕ್ಕನ್ನು ತೆಗೆದು ನಾವು ಕಾಲರ್ ಮಾಡೋದಕ್ಕೋಸ್ಕರ ಈ ರೀತಿ ಬಟ್ಟೆಗಳನ್ನು ತೆಗೆದುಕೊಂಡು ಅಳತೆ ಮಾಡ್ಕೊಳ್ಬೇಕು. ಸೊ ಇಪ್ಪತ್ತೆಂಟು ಇಂಚು ಉದ್ದ ಹಾಗೂ ಎರಡು ಇಂಚು ಅಗಲ. ಹಾಗೆ ಕ್ಯಾನ್ವಾಸ್ಗಳನ್ನು ಕೂಡ ತೆಗೆದುಕೊಂಡಿದ್ದೇನೆ, ಪೇಪರ್ ಕ್ಯಾನ್ವಾಸನ್ನು. ಈ ರೀತಿಯಾದಂಥ ನೆಕ್ ಶೇಪನ್ನು ನಾನು ಮಾಡಿದ್ದೇನೆ. ಸೊ ಇದು ನಾನು ಕಲಿಬೇಕಿದ್ದರೆ ನನಗೆ ಕೊಟ್ಟಂತಹ ಬುಕ್ಕು. ಈ ರೀತಿಯಾಗಿ ಅಳತೆಯನ್ನು ಮಾಡ್ಕೊಳ್ಳಿ. ಮತ್ತು ಮೂರು ಇಂಚ್ ಬಿಟ್ಟು ಹಾಗೆ ಮತ್ತು ಎರಡು ಇಂಚ್ಗಳನ್ನು ಬಿಟ್ಕೊಂಡು ಈ ರೀತಿಯಾಗಿ ಶೇಪನ್ನು ಮಾಡ್ಕೊಳ್ಳಿ. ಮೂರು ಇಂಚ್ ಯಾಕೆ ಅಂತಂದರೆ ಬ್ಯಾಕ್ ಸೈಡ್ ಕಾಲರ್ಗೋಸ್ಕರ, ಹಾಗೂ ಎರಡು ಇಂಚು ಮತ್ತು ಫ್ರಂಟಿಗೆ ಬಿಟ್ಟು ಈ ರೀತಿ ನೇ ಶೇಪನ್ನು ತೆಗೆದುಕೊಂಡು ಕಟ್ ಮಾಡ್ಕೊಳ್ಳಿ. ಬಟ್ಟೆಗೆ ಮೊದಲೇ ಕ್ಯಾನ್ವಾಸನ್ನು ಇಟ್ಟುಕೊಂಡು ಪ್ರೆಸ್ ಮಾಡ್ಕೊಂಡಿದ್ದೇನೆ. ಸೊ ಅದು ಚೆನ್ನಾಗಿ ಬಂದಿದೆ. ನಾವು ಈ ರೀತಿಯಾಗಿ ಓವರ್ಲಾಕನ್ನು ಮಾಡ್ಕೊಂಡಿದ್ದೇನೆ ನಾನು ಸ್ಟಿಚ್ ಮಾಡಿಕೊಂಡು. ನೀವು ಸ್ಟಿಚ್ಚನ್ನು ನೋಡ್ಬೋದು. ಈ ರೀತಿಯಾಗಿ ನಾನು ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೇನೆ. ಸೊ ನಂದು ಇದು B thirty eight machine. So ಇದು ತುಂಬ ಈಸಿ ಆಗುತ್ತದೆ ಸ್ಟಿಚ್ ಮಾಡೋದಕ್ಕೆ. ಸೊ ನಾನು ಈ ರೀತಿಯಾಗಿ ನೆಕ್ಕನ್ನು ಸ್ಟಿಚ್ ಮಾಡಿಕೊಂಡು ಆಮೇಲೆ ಓವರ್ಲಾಕನ್ನು ಮಾಡ್ಕೊಂಡಿದ್ದೇನೆ. ಸೊ ನೋಡ್ಬೋದು ನೀವು, ಈ ರೀತಿಯಾಗಿ ನೆಕ್ ಬಂದಿದೆ. ಸೊ ನಾವು ಈ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಆಮೇಲೆ ಕಂಪ್ಲೀಟ್ ಮಾಡಿದ್ದೇನೆ. ಈ ರೀತಿಯಾಗಿ ಸ್ಯಾಟಿನ್ ಫುಟನ್ನು ಹಾಕಿಬಿಟ್ಟು ಎಂಬ್ರಾಯ್ಡ್ರಿ ಮಾಡಿಕೊಂಡು ಲೇಸನ್ನು ಬಳಸ್ಕೊಂಡು ಈ ರೀತಿಯಾಗಿ ನೆಕ್ ಡಿಸೈನನ್ನು ನಾನು ಮಾಡಿದ್ದೇನೆ. ಬಾಟಮ್ ಪಾರ್ಟು ಸೊ ನೋಡಿರ್ಬೋದು ನೀವು, ತರ್ಟಿ ಸಿಕ್ಸ್ ಇಂಚ್ ವಿಡ್ತ್ ಹಾಗೂ ತರ್ಟಿ ಒನ್ ಇಂಚ್ ಲೆಂಗ್ತನ್ನು ತೆಗೆದುಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೇನೆ ನಾನು. ಸೊ ಅದನ್ನು ನಾವು ಮೆಸರ್ ಮಾಡಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ನೋಡ್ಬೋದು ನೀವು, ಅದನ್ನು ನಾವು ಚೆನ್ನಾಗಿ ಮಿಡ್ಲ್ ಪಾರ್ಟನ್ನು ಪ್ಲೇಟ್ಸಾಗಿ ಕೊಟ್ಕೊಂಡು ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಈ ರೀತಿ ಬಾಟಮನ್ನು ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಇದು ಬ್ಯಾಕ್ ಸೈಡು. ಸೊ ನಾನು ಆಲ್ರೆಡಿ ಸ್ಟಿಚ್ ಮಾಡಿದ್ದೇನೆ. ಸೊ ಇಲ್ಲಿ ಟ್ವೆಂಟಿ ಇಂಚಸ್ ಬಂದಿದೆ. ಆಮೇಲೆ ಸ್ಲೀವ್ಸ್ ಕಟ್ಟಿಂಗು ನೋಡ್ಬೋದು, ಸಿಕ್ಸ್ಟೀನ್ ಇಂಚಸ್ ವಿಡ್ತ್ ಹಾಗೂ ಏಯ್ಟ್ ಪಾಯಿಂಟ್ ಫೈವ್ ಇಂಚಸ್ ಸ್ಲೀವ್ಸ್ಗಾಗಿ ತೆಗೆದುಕೊಂಡು ಹಾಗೆ ಒನ್ ಇಂಚಸನ್ನು ಎಕ್ಸ್ಟ್ರಾ ತೆಗೆದುಕೊಂಡು ಈ ರೀತಿಯಾಗಿ ಫೈವ್ ಇಂಚಸ್ ಸ್ಲೀವ್ಸ್ನ ಎಂಡ್ ಪಾರ್ಟನ್ನು ತೆಗೆದುಕೊಂಡು ಶೇಪ್ ಮಾಡಿಕೊಂಡು ಸ್ಲೀವನ್ನು ಕಟಿಂಗ್ ಮಾಡ್ಕೊಳ್ಳಿ. ಸೊ ಸ್ಲೀವನ್ನು ಕಟಿಂಗ್ ಮಾಡೋದು ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನೋಡಿ, ನಾನು ಈ ರೀತಿಯಾಗಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಕೆಲಸ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ನೋಡಿ, ಈ ರೀತಿ ಕಟಿಂಗ್ ಮಾಡಿಕೊಂಡು ಹಾಗೆ ನಾನು ಎಕ್ಸ್ಟ್ರಾ ಸಿಲ್ವರ್ ಕ್ಲಾತ್ಗಳನ್ನು ಕೂಡ ತೆಗೆದುಕೊಂಡಿದ್ದೇನೆ. ತೆಗೆದುಕೊಂಡು ಅದನ್ನು ಕೂಡ ನೀಟಾಗಿ ಶೇಪ್ ಕೊಟ್ಟು ಕಟ್ ಮಾಡ್ಕೊಂಡಿದ್ದೇನೆ. ಸೊ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಲೇಸನ್ನು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡ್ತೇನೆ. ನೋಡಿ, ಈ ರೀತಿಯಾಗಿ ಕುರ್ತಿ ಡಿಸೈನ್ ರೆಡಿಯಾಗಿದೆ. ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನು ಹಾಕೋದಕ್ಕೆ ಉತ್ತೇಜನ ಸಿಗುತ್ತದೆ. ಇಷ್ಟೊತ್ತು ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ.